ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to Kanasu family vlog. ಇವತ್ತಿನ ಈ ಲಾಗ ಪಾಡ್ಯ ದಿವಸದಾಗಿರ್ತೈತಿ. ಸೊ ದೀಪ್ ಈ ಸಲ ದೀಪಾವಳಿ ಮೂರು ದಿವ್ಸ ಬಂದಿತ್ತು. ಸೋಮವಾರ ಲಕ್ಷ್ಮೀ ಪೂಜೆ ಮಾಡಿದ್ದು ಅಮಾವಾಸ್ಯೆ ದಿವಸ, ಮಂಗಳವಾರ ಗ್ಯಾಪ, ನೆಕ್ಸ್ಟ್ ಬುಧವಾರ ಇದನ್ನು ಏನಂತಾರೆ ಇದು ಪಾಡ್ಯ ಇತ್ತು. ಸೊ ನಮ್ಮ ಕಡೆ ನಮ್ಮ ಮನ್ಯಾಗೆಲ್ಲ ಪಾಡ್ಯ ದಿವಸ ನಮ್ಮ ಆರತಿ ಮಾಡ್ತೀವಿ, ಬೆಳಸ್ಕೋದಂತ ಅಂತಾರೆ. ಮತ್ತು ಒಬ್ಬೊಬ್ಬರ ನರಕ ಚತುರ್ಥಿ ದಿವಸ ಬೆಳಗ್ಸ್ಕೋತಾರು. ಸೊ ನಮ್ಮ ಮನ್ಯಾಗ ಪಾಡ್ಯ ದಿವಸ ಇತ್ತು ಇವತ್ತು. ನಮ್ಮ ಅನ್ನಾಗ ನಾನು ಆರತಿ ಮಾಡತ್ತಿದ್ನಿ. ಪ್ರತಿ ಸಲ ಸುಪ್ರಿಯಾ, ನಾನು ಮತ್ತು ಅಣ್ಣ, ರೋಹನ, ರೋಹಿಣಿ ಎಲ್ಲರೂ ಕೂಡಿ ಒಟ್ಟಿಗೆ ಒಂದೇ ಟೈಮ್ ಫಿಕ್ಸ್ ಮಾಡಿ ಆರತಿ ಬೆಳಗ್ತಿದ್ದು. ಬಟ್ ಈ ಸಲ ಸುಪ್ರಿಯಾನ ಹಾದಿ ನೋಡಿ ನೋಡಿ ಸಾಕಾಗಿ ನಮ್ಮಣ್ಣ ಸಾಯಂಕಾಲ ನಾಲ್ಕು ಗಂಟೆಗೆ ಆಕಿ ಬರೋದು ಲೇಟ್ ಆಗ್ತೈತಿ, ಹಾಗಾಗಿ ಮಾಡಿಬಿಡು ಅಂತ ಅಂದ. ಆಕಿ ಬಂದ ನಂತರ ಸಾಯಂಕಾಲ ಯಾವಾಗ ಮಾಡ್ತಾ ಮಾಡಲಿ, ನಿಂದು ನೀ ಮಾಡಿ ಮುಗಿಸು ಅಂತ ಹೇಳಂತಲೇ ಇಲ್ಲಿ ನಾ ಈಗ ಒಬ್ಬಾಕಿ ಆರತಿ ಮಾಡತ್ತೀನಿ. ರೋಹನನು ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು, ಹಾಗಾಗಿ ಅವನು ಲೇಟ್ ಮಾಡಿ ಸಾಯಂಕಾಲ ಬರ್ತೀನಿ ಅಂತ ಹೇಳಿದ್ದ. ಹಾಗಾಗಿ ಅವನು ಬರಲಿಲ್ಲ, ಲೇಟಾಗಿ ಸಾಯಂಕಾಲ ಮಾಡಿದ್ರೆ ಆಯ್ತಂತಂದ. ಈಗ ಅನ್ನಾಗ ಮತ್ತು ರಿಷಿಗೆ ಇಬ್ಬರಿಗೂ ಮಾಡಾತಿದ್ನಿ. ಸೊ ಇಲ್ಲಿ ರಿಯಾ ರಿಷಿಗೆ ಮಾಡ್ತಾಳು, ಮತ್ತು ಇಲ್ಲಿ ನಾನು ಅನ್ನಾಗ. ಸಾನುನ ಇಲ್ಲಿ ಇಲ್ಲ, ಆಕಿನೂ ಸ್ವಲ್ಪ ಪಪ್ಪನ ಜೊತೆ ಹೊರಗೆ ಹೋಗಿದ್ಲು. ಹಾಗಾಗಿ ಆಕಿ ಸಾಯಂಕಾಲ ಸುಪ್ರಿಯಾದ ಬಂದ ನಂತರ ಮತ್ತೊಮ್ಮೆ ಹೆಂಗೂ ಆರತಿ ಮಾಡೋದಿರ್ತೈತಿ, ಆ ಟೈಮ್ದಾಗ ರಿಷಿಗೆ ಮಾಡಿದ್ರೆ ಆಯಿತು ಅಂತಂದ. ಇಲ್ಲಿ ನಾನು ಒಬ್ಬಾಕಿನ ಈಗ ಆರತಿ ಮಾಡತ್ತಿದ್ನಿ. ನಮ್ಮ ರಿಯಾಗಿಲ್ಲಿ ಆರತಿ ಮಾಡ್ಬಾ, ಬೆಳಗ್ಗೆ ಬಾ ಮತ್ತು ಅನ್ನಾಗ ಸ್ವೀಟ್ ತಿನ್ನಿಸ್ಬಾ ಅಂದ್ರೆ ಆಕೆ ಬರೀ ಅಡ್ಡಾಡ್ಕೊತ ಇದ್ದಳು. ನನಗೆ ರೊಕ್ಕ ಕೊಡ್ರಿ, ನನಗೆ ರೊಕ್ಕ ಕೊಡ್ರಿ ಅಂತಂದು. ನಾವಿಲ್ಲಿ ಹೇಳತ್ತಿದ್ದು ಇಲ್ಲಿ ಆರತಿ ಮಾಡ್ಬಾ, ಆರತಿ ಒಳಗೆ ಅನ್ನ ರೊಕ್ಕ ಹಾಕ್ತಾನಂತ ಹೇಳ್ರೆ ಕೇಳವಾಳಾಗಿಳು. ಲಾಸ್ಟಿಗೆ ಹೆಂಗೋ ಸ್ವಲ್ಪ ಪುಸಲಾಯಿಸಿ ಮಾಡಿ ಆ ನಂತರ ಇಲ್ಲಿ ಆರತಿ ಮಾಡಕ್ಕೆ ಬಂದ್ಲು. ಸೊ ಕ್ಯೂಟಾಗಿ ರೆಡಿಯಾಗಿ ನಿಂತಿದ್ಲು ನಮ್ಮ ರಿಯಾ. ಸುಪ್ರಿಯಾ ಆ್ಯಕ್ಚುಲಿ ಪಾಡ್ಯ ದಿವ್ಸ ಬೆಳಿಗ್ಗೆನೇ ಬರಾಕಿದ್ಲು, ಅಲ್ಲಿ ನಿಪ್ಪಾನ್ಯಾಗ ಪೂಜೆ ಮುಗಿಸ್ ಮುಗಿಸ್ಕೊಂಡ. ಬಟ್ ಆಕಿ ಯಾಕೆ ಲೇಟ್ ಮಾಡಿಳಂದ್ರೆ ಅವ್ರ ಮನ್ಯಾಗ ಇವತ್ತು ಪಾಡ್ಯ ದಿವಸ ಹೊಸಾದ ಗಾಡಿ ತೊಗೊಳತ್ತಿರು, ಸ್ಕೂಟಿ. ಹಾಗಾಗಿ ಆ ಸ್ಕೂಟಿ ಪರ್ಚೇಸ್ ಮಾಡಿ ಮನೆಗೆ ತೊಗೊಂಡು ಬಂದು ಅದರದ್ದು ಎಲ್ಲ ಪೂಜೆ ಮುಗಿಸ್ಕೊಂಡು ಮಾಡಿ ಆಕಿಗೆ ಬರಾಕೆ ಲೇಟ್ ಆಗ್ತೈತಿ ಅಂತ ಹೇಳಿಳು. ಹಾಗಾಗಿ ನಾವಿಲ್ಲಿ ಮಾಡಾತಿದ್ದು. ಪ್ರತಿ ವರ್ಷ ಬೆಳಿಗ್ಗೆನ ನಾವು ಆರತಿ ಮಾಡ್ತಿದ್ದು, ಬಟ್ ಈ ಸಲ ಸುಪ್ರಿಯನ್ ಸಲುವಾಗಿ ವೇಟ್ ಮಾಡಿ ಒಂದು ಸ್ವಲ್ಪ ಮಧ್ಯಾಹ್ನ ತನಕ ಬರ್ಬೋದು ಅಂತ ಅಂದ್ಕೊಂಡು ವೇಟ್ ಮಾಡಿದ್ದು. ಬಟ್ ಅವಳು ತೀರಾನ ಲೇಟ್ ಆಗಂತಲೇ ನಮ್ಮನ್ನು ಇಲ್ಲ ಪೂರ್ತಿ ಸಂಜೆ ಆಗಿಬಿಡ್ತೈತಿ, ಆಕೆ ಬರಾಕೆ ಲೇಟ್ ಆಗ್ತೈತಿ, ಸೊ ಮಾಡಿ ಮುಗಿಸ್ನಿ ಒಬ್ಬಾಕೆ ಅಂತ ಅಂದ. ಹಾಗಾಗಿ ಇಲ್ಲಿ ನಮ್ಮ ಅನ್ನಾಗ ನಾನು ಒಬ್ಬಾಕಿನ ಜಲ್ದಿನ ಆರತಿ ಮಾಡೋಕೆ ಸ್ಟಾರ್ಟ್ ಮಾಡಿದ್ನಿ.
ಅಯ್ಯೋ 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 ಅಯ್ಯೋ.
ಕೊಡೋದ ಚುನ್ಮರಿ ಕೊಡತ್ತಾಳ. ಬಿದ್ದಿಲ್ಲ ಕೊರಿಶ.
ಪಾಡ್ಯ ದಿನ ಸಾಯಂಕಾಲ ರಂಗೋಲಿ ತೆಗಿಯತ್ತಿದ್ನಿ. ಸೊ ಎರಡು ದಿವಸ ಫ್ರೀ ಹ್ಯಾಂಡ ರಂಗೋಲಿ ತೆಗ್ದಿದ್ನಿ. ಇವತ್ತು ಈಗ ಒಂದು ಚುಕ್ಕಿ ಹಿಟ್ಟು ಸಿಂಪಲ್ಲಾಗಿ ತೆಗಿಯೋನು ಅಂತಂದು ಚಿಕ್ಕಿ ಹಿಟ್ಟು ರಂಗೋಲಿ ತೆಗಿಯತ್ತೀನಿ. ರಂಗೋಲಿ ತೆಗಿಬೇಕಾದ್ರೆ ನಮ್ಮ ರಿಷಿ ಮತ್ತು ಸಾನು ಇಬ್ಬರು ನಂಗೆ ಬಣ್ಣ ತುಂಬಿ ಹೆಲ್ಪ್ ಮಾಡತ್ತಿರು, ಜಲ್ದಿ ಜಲ್ದಿ ಆಗಲಿ ಅಂತಂದು. ಇನ್ನು ಸಾಯಂಕಾಲ ಹೊತ್ತಿಗೆ ಸಾಯಂಕಾಲ ಆರು ಆರೂವರೆಗೆ ಅಂದ್ರೆ ಸುಪ್ರಿಯಾ ಮತ್ತು ರಾಹುಲ್ ಇಬ್ಬರು ಮನೆಗೆ ಬಂದರು. ಸೊ ಅವ್ರು ಬಂದ ನಂತರ ಪೂಜೆ ಅದೆಲ್ಲ ಮುಗಿಸಿ ಆರತಿ ಅದೆಲ್ಲ ಮಾಡಿ ಆದ ನಂತರ ರಾತ್ರಿ ಒಂಬತ್ತುವರೆ ಹತ್ತು ಗಂಟೆಗೆ ನಾವು ಪಟಾಕ್ಷಿ ಹಚ್ಚಾಕ ಸ್ಟಾರ್ಟ್ ಮಾಡಿದ್ದು. ನಾವು ಸುಪ್ರಿಯಾ ಮೂರು ದಿವ್ಸ ಹಬ್ಬ ಇದ್ರೂ ಅಷ್ಟೇ ಲಿಮಿಟೆಡಾಗಿ ಪಟಾಕ್ಷಿ ಆಗಲಿ ಸುರ್ಸುರಿ ಅದು ಹಚ್ಚಿದ್ದು. Because Supriya Rahul ಬಂದ ನಂತರ ಜೋರಾಗಿ ಸೆಲೆಬ್ರೇಟ್ ಮಾಡೋಣ ಅಂತಂದು ಹಾಗೆ ಇಟ್ಟಿದ್ವಿ. ಸೊ ಇವತ್ತು ಅವರೆಲ್ಲ ಬಂದಿದ್ದರು. ಈಗ ಇರೋ ಬರೋ ಎಲ್ಲ ಪಟಾಕ್ಷಿ ಸುರ್ಸುರಿ ಅಷ್ಟನ್ನು ಎಲ್ಲ ಒಮ್ಮೆ ಹಾರಿಸಿ ಎಂಜಾಯ್ ಮಾಡೋಣ ಅಂತಂದು ಈಗೆಲ್ಲರೂ ಕೂಡಿ ಹಚ್ಚಾತಿದ್ದು. ಈಗ ಇಲ್ಲಿ ಭಾಳ ಅಂದ್ರೆ ಭಾಳ ಕಾಮಿಡಿ ಆಯಿತು. ಏನಂದ್ರೆ ಎಲ್ಲರೂ ಕೂಡಿ ಒಟ್ಟಿಗೆನ ಕೂಡಿ ಸುರ್ಸುರಿ ಹಚ್ಚೋಣ್ರಿ ಮತ್ತು ಅದನ್ನೊಂದು ವೀಡಿಯೋ ಮಾಡೋಣ ಅಂತ ಪ್ಲ್ಯಾನ್ ಇತ್ತು. ಸೊ ಅಲ್ಲಿ ಮೊಬೈಲ್ನ ಆನ್ ಮಾಡಿ ನಾವು ಈ ಕಡೆ ಎಲ್ಲರೂ ಕೂಡಿ ಸುರ್ಸುರಿ ಹಚ್ಚಾಕ ಒಂದು ಪಂಕ್ತಿ ಇತ್ತು. ಆ ಪಂಕ್ತಿನಾಗ ಬರ್ರಿ ಎಲ್ಲರೂ ಒಂದು ಒಬ್ಬೊಬ್ಬೊಬ್ರು ಪಟ್ನ ಕೂಡಿ ಎಟ್ ಎ ಟೈಮ್ ಎಲ್ಲರದು ಸುರ್ಸುರಿ ಹತ್ತಬೇಕಂತಂದು ಎಲ್ಲರೂ ಕೂಡಿ ಎಲ್ಲರದು ಸುರ್ಸುರಿ ಆ ಬತ್ತಿ ಹಚ್ಚಿದ್ದು. ಎಲ್ಲರೂ ತಂದು ಹಚ್ಚಲಿ ನಂದು ಹಚ್ಚಲಿ ಅಂತ ಅನ್ನಕ್ಕೆ ಹೋಗಿ ಎಲ್ಲರೂ ಇರೋ ಬರೋ ಮನೆ ಮಂದಿ ಎಲ್ಲ ಕೂಡಿ ಆ ಬತ್ತಿ ಆರಿಸ್ಬಿಟ್ಟು ಸೊ ಪೂರ್ತಿ ಅದು ಆರಂತ್ಲೇ ಫುಲ್ ಕಾಮಿಡಿ, ಎಲ್ಲರೂ ನಗಾಕೆ ಹಿಡ್ದು ಏನು ಮಾಡಕ್ಕೆ ಹೋಗಿ ಏನಾಯ್ತು ನೋಡು ಅಂತಂದು. ನಾವು ಅಷ್ಟರು ಎಲ್ಲರೂ ಅಷ್ಟು ಜೋರು ಜೋರು ನಕ್ರೂ ನಮ್ಮ ಅಣ್ಣಾಗ ಮತ್ತು ರಾಹುಲ್ಗ ಮಾತ್ರ ಒಂದು ಚೂರು ನಗು ಬರಲಿಲ್ಲ. ಅವ್ರು ನಗಾಕೂ ಇಲ್ಲ. ನಾವು ಅನ್ನತ್ತಿದ್ದು ಎಂಥ ಇದನ್ನಿದೇರಿ ನೋಡಿ ಇಬ್ಬರು ಇಷ್ಟು ನಾವು ಇಷ್ಟೆಲ್ಲ ನಗಾತೇವೆ ಖರೆ ನೀವು ಒಬ್ಬರು ನಗುವಾರಿ ಅಂತ ಅನ್ನತ್ತಿದ್ದು. ಸೊ ನೋಡ್ರಿ ಈಗ ನಾವೆಲ್ಲರೂ ಈಗ ಕೂಡಿ ಒಬ್ಬ ಎಲ್ಲರೂ ಒಂದೇ ಬತ್ತಿಗೆ ಈಗ ಎಲ್ಲರೂ ಕೂಡಿ ಸುರ್ಸುರಿ ಹಚ್ಚಾಕ ಟ್ರೈ ಮಾಡತ್ತಿದ್ದು. ಸೊ ಈಗ ಸಡನ್ನಾಗಿ ಅದು ಬತ್ತಿ ಆಫ್ ಆಗಿಬಿಡ್ತೈತಿ. ಈಗೂ ನೆನೆಸ್ಕೊಂಡ್ರೆ ನಗು ಬರ್ತೈತಿ ನೋಡ್ರಿ. ನಾವಿಷ್ಟ್ರು ಎಲ್ಲ ನಕ್ರನು ರಾಹುಲ್ ಮತ್ತು ನಮ್ಮ ಅಣ್ಣಾಗ ನಗುನೇ ಬರಾಕಿಲ್ಲ, ಸ್ಟ್ರಿಕ್ಟಾಗಿದ್ದರು ಅವರಿಬ್ಬರು. ನಮ್ಮ ಅಣ್ಣಾಗ ಏನಿತ್ತಂದ್ರೆ ಪಟ ಪಟ ಈಗ ಎಷ್ಟಿದಾವೆ ಎಲ್ಲನೂ ಐಟಮ್ಸ್ ಹಚ್ಚಿ ಮುಗಿಸಿ ಲಘು ಮಲ್ಕೊಳ್ಳೋದಿತ್ತು. Because ಏರಿಯಾದಾಗ ಎಲ್ಲರೂ ಮಲ್ಕೊಂಡಿದ್ರು. ನಮ್ಮ ಅಷ್ಟು ಜನರನ್ನ ಬಿಟ್ಟರೆ ನಾವು ಅಷ್ಟು ಸೌಂಡ್ ಮಾಡತ್ತಿದ್ದು ಜೋರು ಜೋರಾಗಿ. ಹಾಗಾಗಿ ನಮ್ಮಣ್ಣ ಎಲ್ಲರೂ ಮಲ್ಕೊಂಡಾರು, ನಮ್ದು ಸೌಂಡ್ ಐತಿ, ಲಘು ಲಘು ಹಚ್ಚಿ ಒಳಗೆ ನಡೀರಿ ಅಂತ ಅನ್ನಕ್ಕೆ ಹಿಡ್ದೆ. ನಾವಂದು ಇವತ್ತು ದೀಪಾವಳಿ ಐತಿ, ಸೊ ಯಾರು ಏನು ಅನ್ನಂಗಿಲ್ಲ, ನಮ್ಮ ಸೆಲೆಬ್ರೇಷನ್ ನಾವು ಮಾಡೋಣ ಅಂತಂದು. ಸೊ ಫೈನಲಿ ಈಗ ಮತ್ತೊಮ್ಮೆ ಅದನ್ನು ದೀಪ ಹಚ್ಚಿ ಇನ್ನೆಲ್ಲರೂ ಮತ್ತೊಮ್ಮೆ ಸ್ಟಾ ಹಚ್ಚೋನ್ರಿ ಅಂತ ಅಂತ ಮಾಡಿದ್ದು. ಸೊ ಫೈನಲಿ ಅದು ಸಕ್ಸಸ್ಸನ್ನು ಆಯಿತು. ಎಲ್ಲರೂ ಕೂಡಿ ಒಟ್ಟಿಗೆನ ಸುರ್ಸುರಿ ಬತ್ತಿ ಹಚ್ಚಿ ಹ್ಯಾಪಿ ದೀಪಾವಳಿ ಅಂತಂದು ಜೋರಾಗಿ ಇದನ್ನು ಮಾಡಿದ್ದು. ಸೊ ಖುಷಿ ಅನಿಸಿತು ಎಲ್ಲರೂ ಕೂಡಿ ಈತ ಸೆಲೆಬ್ರೇಟ್ ಮಾಡಿದ್ದ. ನಮ್ಮ ಅಣ್ಣಾಗ ನೀನು ಬಾ ಜಲ್ದಿ ಈ ಕಡೆ ಅಂತ ಅಂದ್ರೆ, ಬೇಡ ನೀವೆಲ್ಲರೂ ಇದನ್ನು ಮಾಡಿರಿ, ನಿಮ್ಮನ್ನು ನೋಡಿ ನಾ ಖುಷಿ ಪಡ್ತೇನಂತ ಅಂದ. ನಮ್ಮ ಅಣ್ಣ ತೆರೆ ಮರೆ ಹಿಂದನ ನಿಂತು ಬಿಟ್ಟ. ಸೊ ನಾವಷ್ಟ್ರೂ ಎಲ್ಲನೂ ಸುರ್ಸುರಿ ಬತ್ತಿ ಹಚ್ಚಿ ಇದನ್ನು ಮಾಡಿದ್ದು. ಇದು ಸುರ್ಸುರಿ ಬತ್ತಿ ಹಚ್ಚಿ ಮುಗಿದ ತಕ್ಷಣ ನಮ್ಮ ಅಣ್ಣ ನಮ್ಮ ತಂಗಿ ಹೇಳಿಬಿಟ್ಟಳು, ಕ್ಲೀನಿಂಗ್ ಡಿಪಾರ್ಟ್ಮೆಂಟು ಮತ್ತು ಹೆಡ್ಡು ಅವಂತ ಅವಂಗ ಇದನ್ನು ಬಿರುದುಗಳನ್ನು ಕೊಟ್ಟಳು. ಎಲ್ಲರ ಕಡೆಯಿಂದ ಅವನು ಅದನ್ನು ಸುರ್ಸುರಿ ಬತ್ತಿ ಇಸ್ಕೊಳತ್ತಿದ್ದ, because ಸಣ್ಣ ಹುಡುಗರು ಯಾರ್ಯಾರೇ ಕಾಲಿಗೆ ಅದು ಸುಟ್ಕೊಂಡಾರೋ ಮಾಡ್ಯಾರಂತಂದು ನೀಟಾಗಿ ಅವನ್ನೆಲ್ಲ ಇಸ್ಕೊಂಡು ನಮ್ಮ ಅಣ್ಣ ನಮ್ಮ ತಂಗಿ ಇವನು ಇತರ ಡಿಪಾರ್ಟ್ಮೆಂಟು, ಸೊ ಎಲ್ಲ ತೊಗೊಂಡು ಆಚೆ ಕಡೆ ಒಗಿತಾನೆ ನೋಡ್ರಿ ಅಂತ ಹೇಳಕ್ಕೆ ಹಿಡಿದಳು. ಸೊ ಅದನ್ನು ಹೇಳಿ ಎಲ್ಲರೂ ಕಾಮಿಡಿ ಮಾಡಿ ನಗಾತಿದ್ದು. ಹಬ್ಬದಾಗ ಎಲ್ಲರೂ ಕೂಡಿ ಈ ಥರ ಮೂಮೆಂಟ್ಸ್ನ ಕ್ರಿಯೇಟ್ ಮಾಡಿದ್ರೆ ಮೆಮೊರೇಬಲ್ ಆಗಿರ್ತೈತಿ.
ರಾಹುಲ್ ಆತ ಅದಕ್ಕೆ.
ಅಲ್ಲೇ ಹೋಗಿ ನಿಲ್ ಮುಂದೆ ನಿಲ್ಲಲ್ಲಿ.
ರೀ ನಿಲ್ರಿ ರೀ ನಿಲ್ರಿ, ನಾನು ನಿಮ್ ಜೋಡಿ ಪೋಸ್ ಕೊಡ್ತೇನೆ.
ಗಪ್ರಿ ಗಪ್ರಿ ಎಲ್ಲಾರು. ಹ್ಮ್ ಹಾ ಪೋಸ್ ಹಾ ಪೋಸ್ ಕೊಡ್. ನವ ದಂಪತಿಗಳಿಂದ ಏನದ
ಸರಿ.
ಏನತ್ತಾರೆ?
ನಾ ಮೊದ್ಲಾಗ ಇದ್ರಲ್ಲಿ ಈ ಕಡೆ ಬರ್ರಿ.
ನಾನು ಗಣಪತಿ.
ತನ್ವಿ ಸರಿ.
ರೀ ನಾ ಹಚ್ತೇನಿಲ್ಲ.
ಕೈ ಇಡ್ರಿ ನೀವು ಅಲ್ಲೇ ಕೈ ಇಡ್ರಿ, ಹೆಚ್ಚಿದಂಗ ಆಗ್ತೈತಿ.
ಹಚ್ಚಾಕ ಬರಂಗಿಲ್ಲ.
ಮಮ್ಮಿ ಬಿಡ್ರಿ.
ಎರಡೆರಡು ಹತ್ತೋತಾರ ಒಮ್ಮೆ ಸರಿ ರೀ.
ಅನ್ನಾರ ಬಿಡ್ರಿ, ಒಂದೊಂದ್ ಡಬ್ ಅಂತಾವ್ ಬಿಡ್ರಿ,
ಹೋಗ್ಲಿಲ್ಲ.
ಆ ಕಡೆ ಒಗ್ಗಿರಿ.
ಬಸ್ ಅಂತ ನಾನು ಬರತ್ಲೆ ಯಾಕೋ.
ಅದು ನೀ ಪುಸ್ತಕ ಇದಿಲ್ಲ.
ಈಗ ಒಂದ್ ಎರಡು ವೇಸ್ಟ್ ಆದ್ರೆ
ಬಸ್
ಅದ ಅಷ್ಟಂದ್ರೆ ವೇಸ್ಟ್ ಏನದ?
ಹ್ಮ್.
ಒಂದು.
ದೊಡ್ಡ ಇಷ್ಟು ದೊಡ್ಡದು ಇರ್ತಾವ ಅಂತ
ದೀಪ ದೀಪ ದೀಪ.
ದೀಪ.
ಯಾಕೋ ಪುಸ್ತ.
ಏ
ನಾವ್ ಅಲ್ಲಿ ನಿಲ್ ನಿಲ್ಲಂ ಬರ್ರಿ.
ಹತ್ತಿರಿ ಆ ವಿಡಿಯೋ ಚಾಲು ಮಾಡಿ.
ರಾಹುಲ್.
ಯಾವ ಗ್ಯಾಪ್ನಾಗ ಹಚ್ಚಿದೆ?
ಸಾಕ ಸಾಕ. ಈ ಕಡೆ ಬರ್ರಿ. ನಿಲ್ರಿ ಮಮ್ಮಿ ಬರತ್ತಾರ ನಿಲ್ರಿ. ನಿಲ್ರಿ ಒಂದ್ ಸೆಕೆಂಡ್ ಸೈತ ಬಂದ್ರು ನಿಲ್ರಿ. ಇಲ್ಲಿ ಬರ್ರಿ ಸ್ಟೇ ನಿಲ್ರಿ.
ಬಾ, ಹಿಂದ್ ಹಿಂದ್ ಓಡಾಡಕ್ ಇದನ್ನ ಆಗ್ಬೇಕು.
ಸರಿ
ಹಿಂದ್ ಸರಿಯೋದಿಲ್ಲ, ಅಲ್ಲೇ ನಿಲ್ಲೋದು ಹಿಂದ್ ದುಮ್ಸ್ತಾರೆ ನೋಡಿ.
ಓಕೆ ಡನ್. ರೀ ಬರ್ರಿ ರೀ ಬರ್ರಿ.
ಒನ್. ಏ ಆಯ್ತು ಸರಿ.
ಏ ಅದೇ ಬರಾಕ್ರಿ ಇಲ್ರಿ. ರೀ ಇಲ್ಲಿ ಬರ್ರಿ ವಿಡಿಯೋದಾಗ.
ಯಾಕೆ ಬಾಜು?
ಕೇಕ್.
ಏ
ವಿಡಿಯೋದಾಗ
ಅವರಿಗೆ ವಿಡಿಯೋ ಇಂಪಾರ್ಟೆಂಟ್ ಅದ ಒಟ್ಟು.
ಅವ್ರಿಗೆ ಹಚ್ಚೋದು ಇಂಪಾರ್ಟೆಂಟ್, ಅವ್ನ್ ಜಲ್ದಿ ಮುಗ್ದೋಗ್ದಿನ ಮುಗ್ಸೋದು ಇಂಪಾರ್ಟೆಂಟ್.
ಹೌದು. ಅಲ್ಲೊಂದು ಇತ್ತು ನೋಡ್ರಿ ಇನ್ನೊಂದು ಅರ್ಧ ಇಲ್ಲ, ಅರ್ಧ ಒಂದು ಹತ್ತಿ
ಇಟ್ಟೆಲ್ಲ ಮಾಡಕ್ಕೆ ಏನ
ಬಟನ್ ಚಾಲು ಐತಿ.
ಚಾಕ್ಲೇಟ್ ಹಂಗೆ ಬಂದಿತ್ತು.
ಮುಗದವ್ರಿ.
ಏ
ಏನಂತಕ್ಕ?
ಈಗ ಹೇಳಿದ್ದ ಅಂಗಡಿ
ಹ್ಮ್ ಬೇಗ ಬರ್ರ.
ಬಂದಿಲ್ಲ ಬಾಗತ್ತಿಲ್ರಿ ಪಟ್ನ.
ಅಲ್ಲ, ಏನು ಬತ್ತೆ
ರಾಹುಲ್ ಅನ್ನ ಹಸ.
ನೀವು ಹಿಂಗ ಹಿಂಗ
ಅಯ್ಯೋ.
ಸರಿ ಸರಿ ಸರಿ.
ಏ ಹತ್ತು ಲಾಸ್ಟ್ ಒನ್ ಲಾಸ್ಟ್ ಬೆಸ್ಟ್. ಹಾ, ವೆರಿ ಗುಡ್.
ಸರಿ ರೀ, ಇದನ್ನ ಕಟ್ಕೋತೇನೆ.
ಸಾಕ್ರಿ.
ಬಿಡ.
ಚಕ್ರ ಹಚ್ಚಾಕ ಪ್ರಿಪ್ರೇಷನ್ ಮಾಡತ್ತಾರು.
ಬತ್ತಿ ಬತ್ತಿ ಶಂಕರ.
ಸೊ ಇಲ್ಲಿ
ಮ್ಯಾಲಿಂದ ಬತ್ತಿ. ಬತ್ತಿ ತೆಗೆದ.
ಒಂದು ಯಾವ್ದಾರ ರೀಲ್ಸ್.
ಸರಿ.
ಯಾರು ಬೈ?
ಸರಿ ಅಣ್ಣಾರಿ, ದೂರ ಸರಿ ರೀ, ಸರಿ ನೀವು ರೀ.
ನಾನಾ ಬರ್ತದೆ ಮ್ಯಾಟ್ ಮ್ಯಾಟ್.
ಹ್ಮ್.
ನಾವು ಮೊದಲು ಸಣ್ಣ ಇರ್ಬೇಕು ತಿರುಗ್ತೀರ ಗೌನಾರ.
ಹ್ಮ್ ತಿರುಗ್ತಿದ್ದಿಲ್ಲ.
ಈಗ ತಿರುಗಿ
ಈಗ ತಿರುಗ್ಲ್ಯಾ?
ಈಗ ಈಗ
ಮೊದಲು ತಿರುಗ್ತಿದ್ರ ನಾವು ಕರೆನ ಇದ್ರ ಹಿಂದೆ ಓಡ್ತಿದ್ರು.
ಬಟ್ ಏನ ಈಗ
ಮಾಮ ಹಚ್ಚಿದೇನು?
ಮಾಮ ಕೇಳೋದಿಲ್ಲ, ಕಂಟಿನ್ಯೂಸ್ ಮಾಮ ಹಚ್ಚವನ ಮುಗಿಯತಕ.
ನೀವು
ಜಲ್ದಿ ಮುಗಿಬೇಕಾಗಿತ್ತು ಅವ್ರಿಗೆ.
ಒಟ್ಟ ಮುಗಿ ಶಾಂತ್ ಮಾಡೋದೈತಿ
ಶಾಂತ್ ಹಾಸ್ಗ್ಯಾ ಕಾಲು ಹಾಕೋದು.
ದೀಪಾವಳಿ.
ಒಟ್ಟ ನಮ್ಗೆ ಶಾಂತ್ ಮಾಡೋದು.
ಜರ ನಗ್ರಿ, ಹಚ್ಚಾತ್ಯಾರಿ. ಸ್ಮೈಲ್.
ಓಡಿ ಯಾರೇ ಒಬ್ರೇ.
ಅವರೆಲ್ಲ ಓಡ್ತಾರ.
ಸಾಕ್.
ರಾಹುಲ್, ಈ ಕಡೆ ಬರ್ರಿ.
ಹಚ್ಚಿದಿಲ್ಲ ಇನ್ನ.
ಇಲ್ಲ, ಹಂಗನಿಲ್ಲ, ಹಂಗನಿಲ್ಲ.
ಅಲ್ಲೇನೈತೆ, ಏನಾರು ಮಾಡ್ಯಾರ ಮಾಡಿ.
ಹ್ಮ್ ಚಾಲು ಮಾಡಿರಿ.
ಅವ್ನ್ ಕ್ಯಾಗ ಹೇಳ್ರಿ, ರೌಂಡ್ ತಿರುಗ್ಲಿ, ರೌಂಡ್ ತಿರುಗ್ಲಿ.
ಹ್ಞೂ.
ಮಾಡ, ಡ್ಯಾನ್ಸ್ ಮಾಡಿ, ಡ್ಯಾನ್ಸ್ ಮಾಡಿ ಪಟ್ನ.
ಅತ್ತಿ ಕೆಳಗ್ ತಿರುಗಲಿ.
ಎರಡು ಅಟ್ ಟೈಮ್ ಹತ್ತಲ್ ತೋರಿ ಅವು.
ಏ ಮುಚ್ಚಬೈ.
ಏ ನೋಡೋದ.
ಒಂದು ಹಿಂದ ಮುಂದ ಅವು.
ಹತ್ತು ಹತ್ತಾಗಪ್ರಿ, ಹತ್ತಾಗಪ್ರಿ. ಹಾಂ, ಆಯ್ತು.
ಹ್ಮ್.
ಭಾಳ ಕೆಟ್ಟ ಹಾಡ್ದನ ಇವ.
ಹತ್ತಲ್ಲ.
ಲಾಸ್ಟಿಗೆ ಎಲ್ಲ ಪಟಾಕ್ಷಿ ಹಾರಿಸಿ ಆದ ನಂತರ ಲಾಸ್ಟಿಗೆ ಒಂದು ಪಟಾಕ್ಷಿ ಉಳಿದಿತ್ತು. ನಮ್ಮಣ್ಣ ಅದನ್ನು ಹಾರ್ಸಕ್ಕೆ ಹೋಗಿ ಜೋರ್ಲೆ ಹಾರ್ಸಕ್ಕೆ ಮ್ಯಾಗ ಒಗದ, ಅದೆಲ್ಲೋ ಹೋಗಿ ಬಿತ್ತು. ಅದು ಪಟಾಕ್ಷಿ ಹತ್ತಲಿಲ್ಲ. ಸೊ ನಾವು ಅದನ್ನು ಟೀಸ್ ಮಾಡಿ ನಗಾತಿದ್ದು, ಅಷ್ಟ್ಯಾಕೆ ಸಿಟ್ಲೆ ಹಾರ್ಸಾತಿದ್ದಿ ಉಳ್ದಿದ್ದು ಒಂದನ್ನು, ಅಂತ ಅಂತಂದು ಅನ್ನತ್ತಿದ್ದು. ಇಲ್ಲ, ನಾ ಹಂಗೆ ಒಗ್ಯಾಕೆ ಹೋದ್ನಿ, ಅದು ಹಂಗೆ ಹೋಯಿತು ಅಂತ ಅಂದ. ಆಯಿತು, ಇದೊಂದು ಹಾರಿಸಿ ಎಲ್ಲರೂ ನಡ್ರಿ ಮನೆಗೆ ಅನ್ನತ್ತಿದ್ದ. ಅಷ್ಟೊತ್ತಿಗೆ ಅದು ಟುಸ್ಸಾಯಿತು. ಮತ್ತು ಅದನ್ನು ಹುಡುಕ್ಯಾಡಿ ತೊಗೊಂಬಂದು ಮತ್ತೊಮ್ಮೆ ಹಚ್ಚಿದ. ಸೊ ನಾವು ಅದನ್ನು ಅವಂಗ ಇದನ್ನು ಮಾಡಿ ಎಲ್ಲರೂ ನಗಾತಿದ್ದು. ಸೊ ಸಾಕಾಗೈತಿ ಅವಂಗ, ನಮ್ಮನ್ನೆಲ್ಲರನ್ನೂ ಹೋಗಿ ಯಾವಾಗ ಮಲ್ಶೇನ ಅನ್ನತಾನು ಪಟಾಕ್ಷಿ ಲಾಸ್ಟದ್ದು ಹಾಕಿ. ಸೊ ಈಗ ಫೈನಲಿ ಅದನ್ನೊಂದು ಪಟಾಕ್ಷಿ ಅನ್ನ ಹಾರಿಸೇ ಬಿಟ್ಟ. ಸೊ ನಾವೆಲ್ಲರೂ ಅವ್ನು ನೋಡಿ ನಕ್ಕೊಂತ ನಿಂತಿದ್ದು. ನೀವು ಎಲ್ಲರೂ ದೀಪಾವಳಿ ಹಬ್ಬನ ಫುಲ್ ಜೋರಾಗಿ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡಿದ್ದೀರಾ ಅಂತ ಅಂದ್ಕೊಳತ್ತೇನು. I hope ನಿಮಗೆಲ್ಲರಿಗೂ ಇವತ್ತಿನ ಈ ಲಾಗ್ ಇಷ್ಟ ಆಗಿದ್ರೆ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತು ನಿಮ್ಮೆಲ್ಲರನ್ನೂ ನಾನು ನೆಕ್ಸ್ಟ್ ಲಾಗ್ನಲ್ಲಿ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್.